ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
TATA Ace H T ಮಾಡಲ್ ಎಷ್ಟು ಅಂದ್ರೆ?
ಎರಡ್ ಸಾವಿರದ ಹದಿನೈದು.
ಹದಿನೈದು. ಓನರು?
Fourth owner.
Documents ಎಲ್ಲ ರನ್ನಿಂಗ್ ಇದೆ?
ಹಾ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಲೋನ್ ಏನಾರ ಐತಾ ಗಾಡಿ ಮೇಲೆ ಇದು?
ಲೋನ್ ಇಲ್ಲ, ಲೋನ್ ಆನ್ ಕ್ಯಾಶ್ ಇರೋದು.
ಕ್ಯಾಶಲ್ಲಿ ಇದೆಯಾ?
ಹಾ, ಎಚ್ ಪಿ ಎಂಟ್ರಿ ಎಲ್ಲ ಇದೆ.
ಹಾಂ ಹಾಂ.
ಗಾಡಿ ಚೆನ್ನಾಗಿದೆ. ಫೋರ್ತ್ ಓನರ್ ಆದ್ರೂ ಗಾಡಿ ಚೆನ್ನಾಗಿದೆ.
ಹ್ಞೂ ಹಾಂ ಹಾಂ.
ಹಿಂದ್ಗಡೆ ಎರಡು ಟೈರ್ ಕಮ್ಮಿ ಇದಾವೆ.
ಹಾಂ.
ಅದನ್ನ ಹೊಸದು ಅವ್ರು ಎತ್ತಿಟ್ಕೊಂಡಿದ್ದಾರೆ.
ಹಾಂ.
ಹೊಸದ್ ಹಾಕಿ ಕೊಡ್ಬೇಕು ಅಂತ ಮಾತಾಡಿ.
ಹೌದಾ?
ಅವ್ರ ಮಹಾ ಅವ್ರ ಪಾರ್ಟಿ ಬಂದ್ಬಿಟ್ಟು ಹೊಸ ಟೈರ್ ಹಾಕೊಡ್ಬೇಕು ಅಂತ ಮಾತಾಡ್ಬೇಕು.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಹಾ, Shivamogga bypass.
Shivamogga bypass. Tata Ace H T ಅಲ್ಲ ಇದು?
ಹಾ, ಹೆಚ್ ಟಿ.
ಲೋನ್ ಇಲ್ಲ ಅಂದ್ರೆ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಆಗುತ್ತೆ.
ಲೋನ್ ಮಾಡಿಸ್ಕೊಡ್ತೀರಾ?
ಹಾ, ಲೋನ್ ಮಾಡಿಸ್ಕೊಡ್ಬೋದು, ಲೋನ್ ಆಗುತ್ತೆ, ಪರವಾಗಿಲ್ಲ.
ಹ್ಞೂ ಹ್ಞೂ ರೇಟ್ ಎಷ್ಟು ಹೇಳ್ತಾ ಹೇಳ್ತೀರಾ ಸರ್ ಇದು?
ಸರ್, ಅದು ಅವರು ಎರಡು ಅರವತ್ತೈದು ಹೇಳ್ತಾ ಇದ್ದಾರೆ.
ಹಾಂ.
ಆಯ್ತಾ, ಈಗ ಹೊಸ ಟೈರ್ ಹಾಕೊಳಕ್ಕೆ ಆ, ತೀರಾ ನೆಗೋಷಿಯಬಲ್ ಏನಿಲ್ಲ.
ಹಾಂ ಹಾಂ.
ಟೂ ಸಿಕ್ಸ್ಟಿ ಫೈವ್.
ಮಾಡಲ್ ಎಷ್ಟು ಅಂದ್ರೆ ಇದು?
ಹದಿನೈದು.
ಹದಿನೈದು ಮಾಡಲು. ಹ್ಞೂ ಹ್ಞೂ.
ಹಾ, ಟೂ ಸಿಕ್ಸ್ಟಿ ಫೈವ್ ಹೇಳ್ತಾರೆ.
ಹಾಂ.
ಒಂದು ಟೂ ಫಿಫ್ಟಿ ವರೆಗೆ ಕೊಡ್ಬೋದು ಸರ್ ಫೈನಲ್.
ಒಂದು ಎರಡೂವರೆ ಫೈನಲ್.
ಅದ್ರಿಗಿನ ಕಮ್ಮಿ ಕೊಡೋದಿಲ್ಲ.
ಹಾಂ ಹಾಂ. ಲೋನ್ ಎಷ್ಟಿಗೆ ಆಗ್ತದೆ ಇದು ಎರಡೂವರೆ ಆದರೆ?
ಅದ್ರಿಗಿನ ಕಮ್ಮಿ ಕೊಡೋದಿಲ್ಲ. ಒಂದೂವರೆ ಲೋನ್ ಆಗುತ್ತೆ.
ಒಂದೂವರೆ ಲೋನ್ ಆಗ್ತದೆ.
ಹೌದೌದು.
ಹ್ಞೂ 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 ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಸರಿ, ಓಕೆ.